Hi friends, welcome back to BinduDeepak channel. ಇದು ಫೇರ್ವೆಲ್ ಪಾರ್ಟಿಯ ಪಾರ್ಟ್ ಟೂ ಆಗಿರುತ್ತೆ. ಸೊ ಇಲ್ಲಿ ಬರ್ತಿದ್ದಾರಲ್ಲ, ಇವ್ರು ನಮ್ಮ ಸೀನಿಯರು. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ನಮಗೇನೆ ಸರ್ಪ್ರೈಸಿಂಗ್ ಆಗಿತ್ತು ಇದು. ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಯಾಕೆಂದರೆ ಇದರಲ್ಲಿ ಡ್ಯಾನ್ಸು ಹಾಗೆ ನಮ್ಮ ಸೀನಿಯರ್ಸ್ಗೆಲ್ಲ ನಾವು ಆಟ ಆಡಿಸಿದ್ದೀವಿ, ಅದು ಕೂಡ ನೋಡ್ಬೋದು. ನೀವೇ ನೋಡಿದ್ರಲ್ಲ, ಒಬ್ಬರು ಸ್ಟಾರ್ಟ್ ಮಾಡಿದ್ದು, ಹಾಗೆ ಇಬ್ಬರಾದರು, ಅದಾದಮೇಲೆ ಎಲ್ಲ ಜಾಯ್ನ್ ಆಗಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ನೆಕ್ಸ್ಟ್ ಇವಾಗ ನಮ್ಮ ಕ್ಲಾಸ್ ಬಾಯ್ಸು ಹಾಗೆ ಗರ್ಲ್ಸು ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ, ಇದನ್ನು ಕೂಡ ನೋಡ್ಕೊಂಬರೋಣ.
साड़ी के फॉल सा कभी मैच किया रे, कभी छोड़ दिया दिल, कभी कैच किया रे।
ಫ್ರೆಂಡ್ಸ್, ಇವಾಗ ನಾವು ನಮ್ಮ ಸೀನಿಯರ್ಸ್ಗೆ ಒಂದು ಗೇಮ್ ಆಡಿಸ್ತಾ ಇದ್ದೀವಿ. ಇದು ಏನಪ್ಪ ಅಂದರೆ, ಒಬ್ಬರು ಹುಡುಗಿ ಒಂದು ಹುಡುಗಂಗೆ ಸ್ಯಾರಿ ಉಡ್ಸಿ ಆಮೇಲೆ ರ್ಯಾಂಪ್ ವಾಕ್ ಮಾಡಬೇಕು ಅಂತ. ಅದರಲ್ಲೂ ಟೈಮ್ ಲಿಮಿಟ್ ಇರುತ್ತೆ. ಒಂದು ಟೂ ಮಿನಿಟ್ಸಲ್ಲಿ ಯಾರು ಬೇಗ ಸೀರೆ ಉಡ್ಸ್ತಾರೆ, ಚೆನ್ನಾಗಿ ಉಡಿಸ್ತಾರೆ ಅಂತ ಈ ಕಾಂಪಿಟೇಷನು. ಇದರಲ್ಲಿ ನೋಡಿ, ಇವಾಗ ಇವರು ಫಸ್ಟ್ ಸೀರೆ ಉಡ್ಸಿ ಇವಾಗ ರ್ಯಾಂಪ್ ವಾಕ್ ಮಾಡ್ತಿದ್ದಾರೆ. ಹೇಗೆ ಉಡ್ಸಿದ್ದಾರೆ ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಯಾರು ಚೆನ್ನಾಗಿ ಉಡ್ಸಿದ್ರು ಅಂತ ಕೂಡ ಕಮೆಂಟ್ ಮಾಡಿ. ಇವ್ರು ನೋಡಿ, ನಮ್ಮ ಸೆಕೆಂಡ್ ಕಂಟೆಸ್ಟೆಂಟು, ಇವರು ಕೂಡ ಚೆನ್ನಾಗಿ ಉಡ್ಸಿದ್ದಾರೆ. ಇವರು ಥರ್ಡ್ ಕಂಟೆಸ್ಟೆಂಟು. ಇವಾಗ ನಮ್ಮ ಜೂನಿಯರು ಒಂದು ಪರ್ಫಾರ್ಮೆನ್ಸ್ ಕೊಡೋಕೆ ಬಂದಿದ್ದಾರೆ.
ಪ್ರೀತಿಯಲ್ಲಿ ಹೊಸದಾರಿ ಕಟ್ಟುವ ಕೈಯಾಲಿ ಅಡ್ಡದಿಡ್ಡಿ ಹೋಗೋದು ಮಾಮೂಲಿ. ಸನ್ನಿಯಲ್ಲಿ ಹಾಡೊಂದು ಹಾಡುವ ವಿಧಾನ, ಕಾದು ಕೇಳು ಪ್ರೀತಿನೇ ಮಜಾನ. ಟಾರ್ಚ್ ಲೈಟ್ ಆನ್ ಮಾಡಕ್ಕಾಗತ್ತಾ? ನಿಮ್ ಫೋನ್ ಟಾರ್ಚ್ ಲೈಟ್, ನಿಮ್ ಫೋನ್ ಟಾರ್ಚ್ ಲೈಟ್ ಪ್ಲೀಸ್.
Friends, ಈ ಸಾಂಗಿಗೆ ಎಲ್ರಿಗೂ ಟಾರ್ಚ್ ಲೈಟ್ನ ಆನ್ ಮಾಡೋಕ್ಕೆ ಹೇಳಿದ್ವಿ. ಇದಂತೂ ಸಖತ್ತಾಗಿ ಬಂತು. ಎಲ್ಲರೂ ಕೂಡ ಅವ್ರ ಫೋನ್ದು ಟಾರ್ಚ್ ಲೈಟ್ ಆನ್ ಮಾಡಿ ಈ ಶೋನ ಕಂಪ್ಲೀಟ್ ಮಾಡಿಕೊಟ್ರು. ನೆಕ್ಸ್ಟು ನಮ್ಮ ಕ್ಲಾಸ್ ಬಾಯ್ಸಿಂದ ಪರ್ಫಾರ್ಮೆನ್ಸು. ಫ್ರೆಂಡ್ಸ್, ಈ ಡ್ಯಾನ್ಸಲ್ಲಿ ಫುಲ್ ಫನ್ನಿಯಾಗಿ ನಮ್ಮ ಕ್ಲಾಸ್ ಬಾಯ್ಸು ಹೇಗೆ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಇದರಲ್ಲಿ ಎಲ್ಲರೂ ಕೂಡ ನಾನ್ ಡ್ಯಾನ್ಸರ್ಸೇ, ಒಂದಿಬ್ಬರು ಮೂರು ಜನ ಡ್ಯಾನ್ಸರ್ಸ್ ಇದ್ದಾರೆ. ನಾವು ಅಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಅನಿಸಿದ್ದು ಈ ಡ್ಯಾನ್ಸೇ, ಏಕೆಂದರೆ ತುಂಬ ಫನ್ನಿಯಾಗಿ ಮಾಡಿದ್ರು ನಮ್ಮ ಸೀನಿಯರ್ಸ್ಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ.
ನಾನು ಜಿತೇಂದ್ರ, ನೀನು ಶ್ರೀದೇವಿ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ಡ್ಯಾನ್ಸು ಆಡೋಣ ಬಾ.
ಇನ್ನು ಇನ್ನು ಏನು ಬೇಕಣ್ಣ? ಇದು ಬರಲಿಲ್ವೇ? ಇಲ್ಲ, ಬೇಕು. ಕರೆಕ್ಟ್. ಧೈರ್ಯನೂ ಬೇಕು.
ಫ್ರೆಂಡ್ಸ್, ನೆಕ್ಸ್ಟ್ ಪರ್ಫಾರ್ಮೆನ್ಸಲ್ಲಿ ಕಾಲೇಜ್ ಫಸ್ಟ್ ಇಯರಿಂದ ಲಾಸ್ಟ್ ಇಯರ್ವರೆಗೂ ಹೇಗಿರುತ್ತೆ ಅಂತ ತೋರಿಸ್ತೀವಿ.
ನೋಡಮ್ಮ ಹುಡುಗಿ. ಬೇಗ ಏಳ್ಬೇಕು, ಸ್ನಾನ ಮಾಡಬೇಕು, ಬಸ್ ಹತ್ಬೇಕು, ಕಾಲೇಜ್ ಹೋಗ್ಬೇಕು. ಕಾಲೇಜಿನ ಲಾಸ್ಟ್ ಬೆಂಚು ಬೀದಿಗೆ ಬಿದ್ದರೆ.
ಹುಡುಗರು ಬೇಕು, ಕುಡಿಯ ಹುಡುಗರು ಬೇಕು, ಹುಡುಗರು ಬೇಕು, ಹುಡುಗರು ಬೇಕು, ಮೀಸೆ ಗುದೆಯಲ್ಲಿ ಕನಸಿರಬೇಕು.
ಎಲ್ಲರ ಜೊತೆಗೆ ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನೇ ಸೈಡಲ್ಲಿ ಇರೋದ್ ಯಾಕೆ?
मुझसे प्यार करती है या नहीं करती है? नहीं, तेरा मुझसे प्यार।
ಹಂಗೋ ಹಿಂಗೋ ಹೆಂಗೋ ಇದ್ದೆ, ಹಿಂಗಾಗೋದೆ ನೋಡು ಅಣ್ತಮ್ಮ ಅಣ್ತಮ್ಮ.
ಫ್ರೆಂಡ್ಸ್, ನೀವೇ ನೋಡಿದ್ರಲ್ಲ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ. ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲಾಸ್ಟಲ್ಲಿ ಎಲ್ಲರೂ ಕೂಡ ಜಾಯ್ನ್ ಆದರು ನಮ್ಮ ಸೀನಿಯರ್ಸು. ಹಾಗೆ ಇವಾಗ ನೆಕ್ಸ್ಟು ಅವ್ರಿಗೋಸ್ಕರ ಡಿ ಜೆ ಥರ ಹಾಕಿ ಅವ್ರು ಎಂಜಾಯ್ ಮಾಡಲಿ ಅಂತ ಬಿಟ್ಟಿದ್ದೀವಿ ನೋಡಿ.
ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚಿಕು ಕುಚಿಕು ಕುಚಿಕು, ಓಯ್ ಕುಚಿಕು ಕುಚಿಕು ಕುಚಿಕು, ನಾನು ಚಡ್ಡಿ ದೋಸ್ತಿ ಕಣೋ ಕುಚಿಕು.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಫೇರ್ವೆಲ್ ಪಾರ್ಟಿ. ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ. ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.